ನಮ್ಮ ಎಲ್ಲ ಬದುಕಿಗೆ ಒಳ್ಳೇದಾಗಬೇಕಾದ್ರೆ ನಮ್ಮೆಲ್ಲ ಬೇಡಿಕೆಗಳು ಈಡೇರಬೇಕಾದ್ರೆ ಈ ರಾಜ್ಯದಲ್ಲಿ ಸಿ ಆರ್ ನಿಯಮಗಳು ಪೂರ್ವಾನ್ವಯವಾಗದೆ ಎಲ್ಲರನ್ನ ಪದವೀಧರ ಶಿಕ್ಷಕರಿಗೆ ಒಳ್ಳೇದಾಗಬೇಕು ನಮ್ಮಲ್ಲಿ ವಿದ್ಯಾರ್ಥಿ ಹೊಂದಿದವರು ಹೈಸ್ಕೂಲ್ಗೆ ಬಡ್ತಿ ಹೊಂದಬೇಕು ಉದ್ಯೋಗೋಪಾಧ್ಯಾಯರ ಮಂಡತಿಗಳು ಪುನರ್ ಪ್ರಾರಂಭ ಆಗಬೇಕಾದ್ರೆ ಎಲ್ಲರೂ ಕೂಡ ಒಮ್ಮತದಿಂದ ಶಾಲೆಗಳನ್ನ ಮುಚ್ಚಿ ಶಾಲೆಗಳನ್ನ ಮುಚ್ಚೋದ್ರಿಂದ ಯಾವ್ದಾದ್ರು ಹಿರಿಯ ಅಧಿಕಾರಿಗಳಿಂದ ತೊಂದರೆ ಆದ್ರೆ ರಾಜ್ಯದ ಶಿಕ್ಷಕರ ಸಂಘಟನೆ ಇದೆ ಏನಾದ್ರೂ ಕ್ರಮಗಳಾದ್ರೆ ರಾಜ್ಯದ ಅಧ್ಯಕ್ಷರು ಮತ್ತು ನನ್ನ ಮೇಲೆ ಮೊದಲಾಗ್ತದೆ ಅದಾದ ಮೇಲೆ ಶಿಕ್ಷಕರ ಮೇಲೆ ಆಗ್ಬೇಕು ಅಂತ ಯಾವುದೇ ಒಂದು ಕ್ರಮಗಳಿಗೆ ಶಿಕ್ಷಕರ ಸಂಘಟನೆ ಬಿಡೋದಿಲ್ಲ ನಾವು ಒಗ್ಗಟ್ಟಿಂದ ಶಾಲೆ ಮುಚ್ಚಿ ಈಗಲೇ ಹೊರಡೋ ಸಿದ್ಧತೆ ಮಾಡ್ಕೋಬೇಕು ಬೆಳಕೆಯಿಂದ ಬೆಂಗಳೂರು ಮೈಸೂರು ಸುತ್ತಮುತ್ತ ಎಲ್ಲ ಶಾಲೆಗಳನ್ನ ಬಂದ್ ಮಾಡಿ ಫ್ರೀಡಂ ಪಾರ್ಕ್ ಗೆ ಬಂದು ರಾಜ್ಯದ ಶಿಕ್ಷಕರ ಸಂಘಟನೆಯ ವಿರಾಟ್ ಶಿಕ್ಷಕರ ಸಾಂಘಿಕ ಶಕ್ತಿಯ ಪ್ರದರ್ಶನ ಆಗಬೇಕು ಎಲ್ಲ ಜಿಲ್ಲೆಯ ಅಧ್ಯಕ್ಷರು ಕಾರ್ಯದರ್ಶಿಗಳು ತಾಲೂಕು ಅಧ್ಯಕ್ಷರು ಕಾರ್ಯದರ್ಶಿಗಳಲ್ಲಿ ವಿನಂತಿ ಮಾಡಿಕೊಳ್ತೇನೆ ಬೆಳಗ್ಗೆ ಹತ್ತು ಗಂಟೆಯೊಳಗಾಗಿ ಫ್ರೀಡಂ ಪಾರ್ಕ್ ನಲ್ಲಿ ಎಲ್ಲರೂ ಜಮಾಗೊಳ್ಬೇಕು ಅಂತ ಹೇಳಿ ನಮ್ಮೆಲ್ಲರ ಸಹ ಪ್ರಾರ್ಥನೆಯನ್ನು ಮಾಡಿಕೊಳ್ತಾ ಇದ್ದೇನೆ ನಮಸ್ಕಾರ